ರೈತರ ವಿರೋಧಿ, ದಲಿತರ ವಿರೋಧಿ, ಈ ನಾಡಿನ, ಈ ದೇಶದ ಬಹುಸಂಖ್ಯಾತರ ವಿರೋಧಿ. ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕೇವಲ ಕೆಲವೇ ಕೆಲವು ಅತಿ ಶ್ರೀಮಂತರ ಪರವಾಗಿ, ಅದು ನಮ್ಗೆಲ್ಲ ಗೊತ್ತಿದೆ. ಅತಿ ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಾ ಇರೋ ಕಾರಣಕ್ಕೇನೆ ಕರೋನಾ ಬಂದಿದ್ದಾಗ ಅದ್ರ ಹಿಂದಿನ ವರ್ಷ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನು ಅವರು 30ರಿಂದ 22% ಗೆಲ್ಸಿದ್ರು. ಅವರು ಅತಿ ಶ್ರೀಮಂತರಿಗೆ ಸಹಾಯ ಮಾಡಿಕೊಟ್ಟಿದ್ದ ಕಾರಣಕ್ಕೇನೆ ಕರೋನಾ ಬಂದಿದ್ದಾಗ ಇಡೀ ದೇಶದ GDP 7% ಬಿದ್ದೋಗಿದ್ದಾಗ ನಮ್ಮ ದೇಶದ ಅತಿ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಆಗಿನ ಸಂದರ್ಭದಲ್ಲೂ ಕೂಡ 131% ಲಾಭ ಮಾಡಿದ್ವು. ಮತ್ತು ಈ ಸಂದರ್ಭದಲ್ಲಿ ಮತ್ತೊಂದು ಅತಿ ಮುಖ್ಯ ಅಂಶ ಏನು ಅಂತಂದ್ರೆ ಚುನಾವಣಾ ಬಾಂಡ್ ನಿಮ್ಗೆಲ್ಲ ಗೊತ್ತಿದೆ. ಇಡೀ ಪ್ರಪಂಚದಲ್ಲಿ ಹಲವಾರು ದೇಶಗಳು ಭ್ರಷ್ಟಾಚಾರ ಏನಿದೆಯೋ ಆ ಎಲ್ಲಾ ಭ್ರಷ್ಟಾಚಾರದಲ್ಲೂ ಕೂಡ ಅತ್ಯಂತ ಅಪಾಯಕಾರಿ ಭ್ರಷ್ಟಾಚಾರ ಯಾವಾಗ ಆಗುತ್ತೆ ಅಂತಂದ್ರೆ ಕಾರ್ಪೊರೇಟ್ ಕಂಪನಿಗಳು ಪೊಲಿಟಿಕಲ್ ಪಾರ್ಟಿಗಳಿಗೆ ಡೊನೇಷನ್ ಕೊಡೋದ್ರಿಂದ ಆಗುವ ಭ್ರಷ್ಟಾಚಾರವೇ ಅತ್ಯಂತ ಅಪಾಯಕಾರಿ ಭ್ರಷ್ಟಾಚಾರ ಅಂತೇಳಿ ಪ್ರಪಂಚದ ಅನೇಕ ದೇಶಗಳು ಕಾರ್ಪೊರೇಟ್ ಕಂಪನಿಗಳು ಪೊಲಿಟಿಕಲ್ ಪಾರ್ಟಿಗಳಿಗೆ ಫಂಡಿಂಗ್ ಕೊಡೋದನ್ನ ಬ್ಯಾನ್ ಮಾಡಿವೆ. ಇತ್ತೀಚೆಗೆ ಬ್ರೆಜಿಲ್ ಮತ್ತೆ ಚಿಲಿ ಕೂಡ ಬ್ಯಾನ್ ಮಾಡಿವೆ. ಇಂತಹ ಸಂದರ್ಭದಲ್ಲಿ ಮೋದಿಯವರು ಭ್ರಷ್ಟಾಚಾರವನ್ನೇ ಲೀಗಲೈಸ್ ಮಾಡುವಂತ ಚುನಾವಣಾ ಬಾಂಡ್ ಸ್ಕೀಮ್ ನ 2018 ಜಾರಿಗೆ ತಂದ್ರು. ಮೊನ್ನೆ ಫೆಬ್ರವರಿ 15ನೇ ತಾರೀಕು ಸುಪ್ರೀಂ ಕೋರ್ಟ್ ಅದನ್ನ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ ಚುನಾವಣಾ ಬಾಂಡ್ ಅನ್ನ ಕ್ಯಾನ್ಸಲ್ ಮಾಡ್ತು. ಮೋದಿಯವರ ಬಂಡವಾಳ ಬಯಲಾಯ್ತು. ಮೋದಿಯವರ ಬಂಡವಾಳ ಹೇಗ್ ಬಯಲಾಯ್ತು ಅಂದ್ರೆ, ನಾ ಖಾವುಂಗ ನಾ ಖಾನೆ ದೂಂಗ, ಭ್ರಷ್ಟಾಚಾರ ಮಾಡಲ್ಲ ಮಾಡಕ್ಕೂ ಬಿಡಲ್ಲ ಅಂತ ಪದೇ ಪದೇ ಹೇಳ್ತಿದ್ದಂತ ಮೋದಿ ಇಂಡಿಯಾದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಭ್ರಷ್ಟಾಚಾರವನ್ನು ಮಾಡಲಿಕ್ಕೆ ಎಡಮಾಡಿ ಕೊಟ್ಟಿದ್ದು ಪಬ್ಲಿಕ್ ಆಯ್ತು. ನಿರ್ಮಲಾ ಸೀತಾರಾಮನ್ ರವರ ಪತಿ ಎಕನಾಮಿಸ್ಟ್ ಆಗಿರುವಂತ ಪರಕಾಲ ಪ್ರಭಾಕರ್ ಮೊನ್ನೆ ಹೇಳಿದ್ದಾರೆ, ಚುನಾವಣಾ ಬಾಂಡು ಭಾರತದಲ್ಲೇ ಅಷ್ಟ, ಭಾರತದಲ್ಲಿ ಮಾತ್ರ ಅಲ್ಲ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳಿದ್ದಾರೆ. ಅದು ಅತ್ಯಂತ ನಿಜ. ಆದರೆ ಈ ಮೋದಿಯವರು ಇಡೀ ಭಾರತದ ಇತಿಹಾಸದಲ್ಲಿ ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದು ಜನಕ್ಕೆ ಇನ್ನೂ ತಲುಪಿಲ್ಲ. ಯಾಕೆ ತಲುಪಿಲ್ಲ ಅಂತಂದ್ರೆ ಮೀಡಿಯಾಗಳು, ಹಲವಾರು ಮೀಡಿಯಾಗಳು, ಎಲ್ಲ ಅಂತ ಹೇಳ್ತಿಲ್ಲ, ಬಹುತೇಕ ಮೀಡಿಯಾಗಳು ಅವರ ಪರವಾಗಿರೋದ್ರಿಂದ ಈ ವಿಷಯವನ್ನ ಜನರಿಗೆ ತಲುಪಿಸೋ ಕೆಲಸ ಮಾಡಿಲ್ಲ. ಆದ್ರೆ ಕೇಜ್ರಿವಾಲ್ ರವರು ಅವರ ವಾಕ್ಚಾತುರ್ಯದಿಂದ ಮತ್ತೆ ಭ್ರಷ್ಟಾಚಾರ ವಿರೋಧಿ ನಿಲುವೇನಿದೆ ಕೇಜ್ರಿವಾಲು ಈ ವಿಷಯವನ್ನ ಅತ್ಯಂತ ಸ್ಪಷ್ಟವಾಗಿ ಜನರಿಗೆ ತಲುಪಿಸುವ ಸಾಮರ್ಥ್ಯ ಹೊಂದಿದ್ರು. ಅವರು ಈ ಚುನಾವಣಾ ಸಂದರ್ಭದಲ್ಲಿ, ಯಾಕೆಂದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಚುನಾವಣೆ 2 ತಿಂಗಳಿರುವಾಗ ಅರೆಸ್ಟ್ ಮಾಡಿದಾರೆ ಒಬ್ಬ ಮುಖ್ಯಮಂತ್ರಿನ ಅಂತಂದ್ರೆ ಕೇಜ್ರಿವಾಲ್ ಬಗ್ಗೆ ಇವರಿಗೆ ಹೆದರಿಕೆ ಏನಿತ್ತು ಅಂತಂದ್ರೆ, ಈ ಚುನಾವಣಾ ಬಾಂಡ್ ಈಚೆ ಬಂದ ಮೇಲಂತೂ ಕೇಜ್ರಿವಾಲ್ ಇದನ್ನ ಮಾತಾಡ್ತಾ ಹೋದಷ್ಟು ಜನಕ್ಕೆ ಗೊತ್ತಾಗ್ಬಿಡುತ್ತೆ ತಮ್ಮ ಬಂಡವಾಳ ಅಂತ. ಕೇಜ್ರಿವಾಲ್ ಪಬ್ಲಿಕ್ ಅಲ್ಲಿ ಮಾತಾಡಬಾರ್ದು ಅನ್ನೋ ಕಾರಣಕ್ಕೆ ಕೇಜ್ರಿವಾಲ್ನ ಅರೆಸ್ಟ್ ಮಾಡಿದ್ದಾರೆ, ನಂಬರ್ 1. ಎರಡನೇ ವಿಷಯ, ಕೇಜ್ರಿವಾಲ್ನ ಚುನಾವಣೆ 2 ತಿಂಗಳಿರುವಾಗ ಅರೆಸ್ಟ್ ಮಾಡ್ತಾರೆ. ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡ್ತಿರುವಾಗ ಮಾಡಿರೋದ್ರಿಂದ ದೆಹಲಿನಲ್ಲಂತೂ 7ಕ್ಕೆ 7 ಸೀಟಲ್ಲಿ ಬಿಜೆಪಿ ಸೋಲುತ್ತೆ. ಆದರೂ ಈ ರಿಸ್ಕ್ ಇದ್ರೂ ಕೂಡ ಕೇಜ್ರಿವಾಲ್ನ ಅರೆಸ್ಟ್ ಯಾಕೆ ಮಾಡಿದ್ದಾರೆ? ಮತ್ತೊಂದು ಕಾರಣ ಏನು? ಕೇಜ್ರಿವಾಲ್ ಮಾತಾಡದೇ ಇರ್ಲಿ ಅಂತಾನೆ ಮಾಡಿರೋದು. ಅದಕ್ಕೆ ಇನ್ನೊಂದು ಕಾರಣ ಏನು ಅಂತಂದ್ರೆ, ವಾಸ್ತವ ಮೀಡಿಯಾಗಳು, ಬಹುತೇಕ ಮೀಡಿಯಾಗಳು, ಎಲ್ಲ ಮೀಡಿಯಾಗಳು ಅಂತ ಹೇಳ್ತಾ ಇಲ್ಲ ನಾನು, ಮೀಡಿಯಾಗಳು ಇದರ ವಿರುದ್ಧ ವಾಸ್ತವವನ್ನ ಬೇರೆ ಬೇರೆ ಮೂಲದಿಂದ ನಮ್ಗೆ ಹೇಳ್ತಾವೆ. ಏನಂತ ಹೇಳ್ತಾವೆ ಮೀಡಿಯಾಗಳು ಅಥವಾ ಸಮೀಕ್ಷೆಗಳನ್ನ ಕೆಲವು ತೋರಿಸ್ತಾ ಇವೆ. ಏನಂತ ಹೇಳ್ತಾವೆ? ಇಡೀ ಇಂಡಿಯಾದಲ್ಲಿ ಈ ಸರಿ ಬಿಜೆಪಿ 360ಕ್ಕಿಂತ ಜಾಸ್ತಿ ಗೆಲ್ಲುತ್ತೆ, NDA 400 ಜಾಸ್ತಿ, 400 ಪ್ಲಸ್ ಬಂದ್ಬಿಡುತ್ತೆ ಅಂತ ಮೀಡಿಯಾಗಳು ಹೇಳ್ತಾ ಇವೆ. ಆ ಮೀಡಿಯಾಗಳೆಲ್ಲ ಕೆಲವು ಸಮೀಕ್ಷೆಗಳು ಅದರ ಮೀಡಿಯಾಗಳು ತೋರಿಸ್ತಾ ಇವೆ. ಅದೇ ಸಮೀಕ್ಷೆಗಳು ಕರ್ನಾಟಕದಲ್ಲಿ ಈ ಸರಿ ಬಿಜೆಪಿ ಪುನಃ 24 ಗೆಲ್ಲತ್ತೆ, 25 ಗೆಲ್ಲತ್ತೆ ಅಂತ ಹೇಳ್ತಾ ಇದ್ದಾವೆ. ಇತ್ತೀಚೆಗೆ ಈ ದಿನ.com ಸಮೀಕ್ಷೆ ಬಂತು ಕರ್ನಾಟಕದ ಬಗ್ಗೆ. ಹೋದ ವರ್ಷ ವಿಧಾನಸಭಾ ಚುನಾವಣೆಯಲ್ಲೂ ಈ ದಿನ.com ಒಂದೇ ಅಕ್ಯುರೇಟ್ ಸಮೀಕ್ಷೆ ಕೊಟ್ಟಿದ್ದು. ಈ ಸರಿ ಪುನಃ ಸಮೀಕ್ಷೆ ಬಂತು. ಈ ದಿನ.com ಸಮೀಕ್ಷೆ ಪ್ರಕಾರ ಕರ್ನಾಟಕದಲ್ಲಿ ಕನಿಷ್ಠ 17 ಸೀಟ್ನಲ್ಲಿ, ಆಸ್ ಆಫ್ now 17 ಸೀಟ್ನಲ್ಲಿ ಕಾಂಗ್ರೆಸ್ ಗೆಲ್ತಾ ಇದೆ. ಒಂದೇ ಇದು ಈ ವಾಸ್ತವ ಏನು ಅಂತಂದ್ರೆ, ಬಿಜೆಪಿ ನ್ಯಾಷನಲ್ ಲೆವೆಲ್ ಅಲ್ಲಿ ಸೋಲ್ತಾ ಇದೆ. ಆ ಸೋಲೋ ಕಾರಣಕ್ಕೆ ಅವರ ಇಂಟರ್ನಲ್ ಸರ್ವೆನಲ್ಲಿ 230 ದಾಟಲ್ಲ ಅಂತ ಬಂದಿದೆ. ಅವ್ರು ಸೋಲ್ತಾ ಇರೋ ಕಾರಣಕ್ಕೆ ಹೆದರಿಕೊಂಡಿದ್ದಾರೆ. ಯಾಕೆ ಸೋಲ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಅದರಲ್ಲಿ ಕರ್ನಾಟಕದ ಪಾತ್ರ ಎಷ್ಟು ಕ್ರಿಟಿಕಲ್ ಅಂತ ಹೇಳ್ತೀನಿ. ಕೇಜ್ರಿವಾಲ್ ಅರೆಸ್ಟ್ ಮಾಡಿರೋದು ನಾವೇನ್ ಮಾಡ್ಬೇಕು ಅಂತ ಹೇಳ್ತೀನಿ ನಾನು. ಯಾಕೆ ಸೋಲ್ತಾ ಇದ್ದಾರೆ ಅಂದ್ರೆ ಅತ್ಯಂತ ಸಿಂಪಲ್ ಮ್ಯಾಥಮೆಟಿಕ್ಸ್ ಇದು. ಹೋದ್ ಸರಿ ಎಷ್ಟು ಗೆದ್ದಿದ್ರು ಅವರು? 303. 303ಕ್ಕಿಂತ ಜಾಸ್ತಿ ಗೆಲ್ಬೇಕು ಅಂದ್ರೆ ಅವರು ಎಲ್ಲಿ ಗೆಲ್ಬೇಕು? ತಮಿಳುನಾಡಲ್ಲಿ ಗೆಲ್ಬೇಕು, ಕೇರಳದಲ್ಲಿ ಗೆಲ್ಬೇಕು, ಆಂಧ್ರ ಪ್ರದೇಶದಲ್ಲಿ ಗೆಲ್ಬೇಕು, ಇಂಥ ಹೊಸ ಕಡೆ ಗೆಲ್ಬೇಕು. ಯಾಕೆಂದ್ರೆ ರಾಜಸ್ಥಾನದಲ್ಲಿ, ಗುಜರಾತ್ ಅಲ್ಲಿ, ಬಿಹಾರದಲ್ಲಿ 40 39ರಲ್ಲಿ 38 ಗೆದ್ದಿದ್ರು. ಮತ್ತೆ ಮಹಾರಾಷ್ಟ್ರದಲ್ಲಿ 48ರಲ್ಲಿ 41 ಗೆದ್ದಿದ್ರು ಅವರ ಅಲಯನ್ಸು. ಗುಜರಾತ್ ಅಲ್ಲಿ ಫುಲ್ ಗೆದ್ದಿದ್ದಾರೆ, ರಾಜಸ್ಥಾನ ಫುಲ್ ಗೆದ್ದಿದ್ದಾರೆ, ಮಧ್ಯಪ್ರದೇಶ್ ಫುಲ್ ಗೆದ್ದಿದ್ದಾರೆ. ಅಲ್ಲೆಲ್ಲೂ ಅವರು ಜಾಸ್ತಿ ಗೆಲ್ಲಕ್ ಸಾಧ್ಯ ಇನ್ನೆಲ್ಲಿ ಜಾಸ್ತಿ ಗೆಲ್ಲಕ್ ಸಾಧ್ಯನೇ ಇಲ್ಲ. 303 ದಾಟಬೇಕು ಅಂದ್ರೆ ಹೊಸ ರಾಜ್ಯಗಳಲ್ಲಿ ಗೆಲ್ಬೇಕು ಅವರು. ಎಲ್ಲಿ? ಕೇರಳ, ತಮಿಳುನಾಡು, ಆಂಧ್ರ ಗೆಲ್ಲಕ್ ಸಾಧ್ಯ ಇದೆಯಾ? ಅಲ್ಲೆಲ್ಲೂ ಗೆಲ್ಲಕ್ ಸಾಧ್ಯ ಇಲ್ಲ. ಸೊ 303 ದಾಟಕ್ ಸಾಧ್ಯ ಇಲ್ಲ ಅವರು. ಆದರೆ ಈ ಸಾರಿ ಮಹಾರಾಷ್ಟ್ರದಲ್ಲಿ ಕನಿಷ್ಠ 10 ಸೋಲ್ತಾರೆ. ಹೋದ್ ಸರಿ ಎಷ್ಟು ಗೆದ್ದೆ ಅದಕ್ಕಿಂತ ಬಿಹಾರದಲ್ಲಿ ಕನಿಷ್ಠ 15 ಸೋಲ್ತಾರೆ. ಉತ್ತರ ಪ್ರದೇಶದಲ್ಲಿ 10 ಕಡಿಮೆ ಆಗ್ತದೆ. ವೆಸ್ಟ್ ಬೆಂಗಾಲ್ ಅಲ್ಲಿ ಹೈಯೆಸ್ಟ್ ಹೋಗಿದ್ರು 18, ಅದ್ರಲ್ಲಿ ಕನಿಷ್ಠ 10 ಸೋಲ್ತಾರೆ. ಕರ್ನಾಟಕದಲ್ಲಿ ಕನಿಷ್ಠ 15 ಸೋಲ್ತಾರೆ, 15-20. ಇದನ್ನ ಲೆಕ್ಕ ಹಾಕೊಂಡ್ರೆ ಅವರು 303 ಏನಿತ್ತು ಕನಿಷ್ಠ ಈಸಿಯಾಗಿ 250ಕ್ಕಿಂತ ಕೆಳಗಡೆ ಇಳಿತಾರೆ. ಹಾಗಾದ್ರೆ ನಮ್ಮ ಪಾತ್ರ ಏನು? ನಮ್ಮ ಪಾತ್ರ ಈ ಮೊಮೆಂಟ್ ಅಲ್ಲಿ ಕೇಜ್ರಿವಾಲ್ ಅರೆಸ್ಟ್ ಆದ್ಮೇಲೆ ಕರ್ನಾಟಕದವ್ರ ಪಾತ್ರ ಇನ್ನೂ ಜಾಸ್ತಿ ಆಗಿದೆ. ಇವತ್ತು ದೇಶದಲ್ಲಿ ಬಿಜೆಪಿ ಸೋಲಿಸ್ಬೇಕಾದ್ರೆ ಕರ್ನಾಟಕದ ಪಾತ್ರನೇ ಅತ್ಯಂತ ಮುಖ್ಯ.
ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಒಂದು 25 ಸೀಟ್ ಗೆದ್ದಿದ್ರು. ಅದಲ್ಲದೆ ಮಂಡ್ಯ ಸೀಟು, ಸುಮಲತಾ ಅವ್ರ ಸೀಟು ಮತ್ತೆ JDSನವ್ರದ್ದು ಹಾಸನ ಸೀಟ್ ಸೇರ್ಕೊಂಡ್ರೆ 27 ಸೀಟ್ ಗೆದ್ದಿದ್ರು. 27 MPಗಳು ಹೋಗಿ ಕರ್ನಾಟಕದ ವಿರುದ್ಧ ಕೆಲಸ ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ. ಕರ್ನಾಟಕಕ್ಕೆ ತೆರಿಗೆ ಅನ್ಯಾಯ ಆಗಿರೋದ್ರಲ್ಲಿ ಅನ್ಯಾಯನೇ ಆಗಿಲ್ಲ ಅಂತ ಹೇಳಿದ್ದಾರೆ. ಅದರಲ್ಲೂ ಈ ತೇಜಸ್ವಿ ಸೂರ್ಯ ಅತ್ಯಂತ ನಯವಂಚಕ ರೀತಿಯಲ್ಲಿ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತಾರ ತೇಜಸ್ವಿ ಸೂರ್ಯ. ತೇಜಸ್ವಿ ಸೂರ್ಯ ಹಲವಾರು ಮೀಡಿಯಾಗಳಲ್ಲಿ ಮಾತಾಡಿರೋದೇನು ಅಂತಂದ್ರೆ 5,495 ಕೋಟಿ ಕೊಡಿ ಕರ್ನಾಟಕಕ್ಕೆ ಅಂತ ಅಂತಿಮ ವರದಿ ಇಲ್ವೇ ಇಲ್ಲ ಅಂತ ಸುಳ್ಳು ಹೇಳಿದ್ದಾರೆ. ನಿರ್ಮಲಾ ಸೀತಾರಾಮನ್ ಪಾರ್ಲಿಮೆಂಟ್ ಒಳಗಡೆ ಸುಳ್ಳು ಹೇಳಿದ್ದಾರೆ. ಆದ್ರೆ ವಾಸ್ತವ ಏನು ಅಂದ್ರೆ 2020-21ಕ್ಕೆ ಒಂದು ಸಪರೇಟ್ ವರದಿ ಕೊಟ್ಟಿದೆ ಫಿನಾನ್ಸ್ ಕಮಿಷನ್. ಅಲ್ಲಿ ಕರ್ನಾಟಕಕ್ಕೆ 5,495 ಕೋಟಿ ಕೊಡಿ ಅಂತ ಇದೆ. ಈ ಸುಳ್ಳು ಹೇಳ್ತಾ ಇದ್ದಾರೆ. ಇನ್ನೊಂದು, ಬೆಂಗಳೂರಿಗೆ ಅನ್ಯಾಯ ಮಾಡಿದ್ದಾರೆ. ಬೆಂಗಳೂರಿನವರಂತೂ ಪ್ರತಿ ಸರಿ ಬಿಜೆಪಿ ಗೆಲ್ಲಿಸ್ತಾ ಇದ್ದಾರಲ್ವಾ? ಆದ್ರೆ ಬೆಂಗಳೂರಿನವ್ರು ಜಾಸ್ತಿ ಇದ್ದಾರೆ ಇಲ್ಲಿ, ಬೆಂಗಳೂರಿಗೆ ಅನ್ಯಾಯ ಮಾಡಿದ್ದಾರೆ. ಮೊನ್ನೆ ತೇಜಸ್ವಿ ಸೂರ್ಯ ಟ್ವೀಟ್ ಮಾಡಿದಾರೆ ನೆನ್ನೆ, ಬೆಂಗಳೂರಿಗೆ ನೀರಿನ ಕೊರತೆ ಆಗ್ಬಿಟ್ಟಿದೆ ಅಂತ. ಇದೇ ಫಿನಾನ್ಸ್ ಕಮಿಷನ್ ಅಂತಿಮ ವರದಿ ಅಂತ ಯಾವ್ದು ಹೇಳ್ತಾ ಇದ್ದಾರಲ್ಲ ಇವರು ನಿರ್ಮಲಾ ಸೀತಾರಾಮನ್, ಆ ಅಂತಿಮ ವರದಿನಲ್ಲಿ ಬೆಂಗಳೂರಿಗೆ 6,000 ಕೋಟಿ ಕೊಡಿ ಅಂತ ಇದೆ. ಆ 6,000 ಕೋಟಿನಲ್ಲಿ 3,000 ಕೋಟಿ ಪೆರಿಫೆರಲ್ ರಿಂಗ್ ರೋಡ್ ಅಭಿವೃದ್ಧಿಗೆ, ಇನ್ನ 3,000 ಕೋಟಿ ಬೆಂಗಳೂರಿನ ಕೆರೆಗಳ ಜಲಮೂಲಗಳ ಅಭಿವೃದ್ಧಿ ಕೊಡಿ ಅಂತಿದೆ. 1 ರೂಪಾಯಿ ಕೊಟ್ಟಿಲ್ಲ. ಆ 3,000 ಕೋಟಿ ಕೊಟ್ಟಿದ್ದಿದ್ರೆ, ಆ 3,000 ಕೋಟಿ ಕೊಟ್ಟಿದ್ದಿದ್ರೆ ಇವ್ರೇನ್ ನೀರಿನ ಕೊರತೆ ಆಗ್ಬಿಟ್ಟಿದೆ ಅಂತ ಹಬ್ಬಿಸ್ತಾ ಇದಾರಲ್ಲ, ನೀರಿನ ಕೊರತೆ ಸಮಸ್ಯೆ ಪರಿಹಾರ ಮಾಡ್ಬೋದಾಗಿತ್ತಲ್ವಾ? ಅದನ್ನ ಕೊಡದೇನೆ ತಡೆ ಹಿಡಿದು ಇಲ್ಲಿ ಬಂದ್ಬಿಟ್ಟು ನೀರಿನ ಕೊರತೆ ಆಗಿದೆ, ಬೇರೆ ಪಕ್ಷಗಳು ಕೆಲಸ ಮಾಡಿಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಅತ್ಯಂತ ಸುಳ್ಳು ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮುಂದೆ ಕರ್ನಾಟಕದವರಾಗಿ ನಮ್ಮ ಮುಂದೆ ಇರ್ತಕ್ಕಂಥ ಜವಾಬ್ದಾರಿ ಏನು ಅಂದ್ರೆ, ನಾವು ಎಲ್ಲರೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಎದ್ದೇಳು ಕರ್ನಾಟಕ, ಎಲ್ಲ SDPI, ಪ್ರತಿಯೊಂದು ಸಂಘಟನೆ, ಆಮ್ ಆದ್ಮಿ ಪಾರ್ಟಿ, ಪ್ರತಿಯೊಬ್ಬರು ಒಗ್ಗಟ್ಟಾಗಿ ನಮ್ಮೆಲ್ಲ ಕ್ರಿಯೇಟಿವಿಟಿಯನ್ನು ಬಳಸಿ. ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಆಮ್ ಆದ್ಮಿ ಪಾರ್ಟಿ ಯಂಗ್ಸ್ಟರ್ಸ್ ಎಜುಕೇಟೆಡ್ ಜಾಸ್ತಿ ಇದ್ದಾರೆ, ಕ್ರಿಯೇಟಿವ್ ಆಗಿದ್ದಾರೆ. ನಿಮ್ಮೆಲ್ಲ ಕ್ರಿಯೇಟಿವಿಟಿನ ಬಳಸಿ ಕರ್ನಾಟಕದಲ್ಲಿ 28ಕ್ಕೆ 28ರಲ್ಲೂ ಬಿಜೆಪಿನ ಸೋಲಿಸ್ಬೇಕು. ನಮ್ಮ ಮುಂದೆ ಇನ್ನು 25 ದಿನ ಟೈಮ್ ಇದೆ ಮೊದಲನೇ ಫೇಸ್ಗೆ. ನಾವೆಲ್ಲ ಒಗ್ಗಟ್ಟಾಗಿ ನಮ್ಮೆಲ್ಲ ಸೃಜನಶೀಲ ಶಕ್ತಿಯನ್ನು ಉಟ್ಕೊಂಡು ಕೆಲಸ ಮಾಡಿದ್ರೆ ಸೋಲ್ಸಕ್ ಸಾಧ್ಯ ಇದೆ. ಕರ್ನಾಟಕದಲ್ಲಿ ನಾವು 25 ಸೀಟಲ್ಲಾದ್ರೂ ಬಿಜೆಪಿನ ಸೋಲ್ಸಿದ್ರೆ ಯಾವ ಕಾರಣಕ್ಕೂ ಅವರು ಅಧಿಕಾರಕ್ಕೆ ಬರಕ್ಕಾಗಲ್ಲ. ಅವ್ರನ್ನ ಅಧಿಕಾರದಿಂದ ಕೆಳಗೆ ಇಳಿಸೋದೇ ಕೇಜ್ರಿವಾಲ್ ಅವ್ರನ್ನ ನಾವು ಉಳಿಸ್ಕೊಳ್ಳುವ ದಾರಿ. ನಿಮಗೆ ಗೊತ್ತಿದೆ, ಅಕಸ್ಮಾತ್ ಅವರು ಕೇಂದ್ರದಲ್ಲಿ ಪುನಃ ಅಧಿಕಾರಕ್ಕೆ ಬಂದ್ರೆ ಕೇಜ್ರಿವಾಲ್ನ ಈಚೆ ಬರಕ್ಕೆ ಬಿಡಲ್ಲ. ಹಾಗಾಗಿ ಕೇಜ್ರಿವಾಲ್ನ ಉಳಿಸ್ಕೋಬೇಕು, ರೈತರನ್ನ ಉಳಿಸ್ಕೋಬೇಕು, ದಲಿತರನ್ನ ಉಳಿಸ್ಕೋಬೇಕು ಅಂತಂದ್ರೆ, ಈ ದೇಶ ಉಳಿಸ್ಕೋಬೇಕು ಅಂತಂದ್ರೆ, ನಾವು ಕರ್ನಾಟಕದ ಜವಾಬ್ದಾರಿ ಏನು ಅಂದ್ರೆ, ನಾವು ನಮ್ ಕೈಲಿ ಕರ್ನಾಟಕ ನಮ್ ಕೈಲಿದೆ, ನಮ್ ಕೈಲಿ ಕರ್ನಾಟಕ ಇದೆ. ಕರ್ನಾಟಕದಲ್ಲಿ 25 ಸೀಟಲ್ಲಾದ್ರೂ ಬಿಜೆಪಿ ಸೋಲಿಸ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು ಅಂತ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಷ್ಟೇ. ಮಾಡೋಣ, ಬಿಜೆಪಿನ ಸೋಲ್ಸೋಣ, ಮತ್ತೆ ಈ ದೇಶನ ಉಳಿಸ್ಕೊಳ್ಳೋಣ. ನಮಸ್ಕಾರ.